ಕಲಘಟಗಿ ಟೌನ್ ಪಂಚಾಯಿತಿ ವ್ಯಾಪ್ತಿಯ ದಲಿತರಿಗೆ ಸಂಬಂಧಿಸಿದ ಆಸ್ತಿಗಳ ಪಹಣಿ ಪತ್ರಿಕೆ ನೀಡಲು ಹಾಗೂ ಪಂಚಾಯಿತಿ ಮುಖ್ಯಾಧಿಕಾರಿಗಳನ್ನು ವಜಾಗೊಳಿಸುವಂತೆ ಒತ್ತಾಯಿಸಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗಿದೆ.
ದಲಿತ ಹೆಣ್ಣು ಮಗಳ ಮೇಲೆ ದೌರ್ಜನ್ಯ ಮಾಡುತ್ತಿರುವ ಮುಖ್ಯಾಧಿಕಾರಿಗೆ ಬೇಕೇ ಬೇಕು, ಬೇಕೇ ಬೇಕು. ಜಿಂದಾಬಾದ್, ಜಿಂದಾಬಾದ್. ಡಿಎಸ್ಎಸ್ ಅಂಬೇಡ್ಕರ್ ವಾದ ಹೋರಾಟಕ್ಕೆ, ಡಿಎಸ್ಎಸ್ ಅಂಬೇಡ್ಕರ್ ವಾದದ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಸಾಮಾಜಿಕ ನ್ಯಾಯವನ್ನು ಗಾಳಿಗೆ ತೂರುತ್ತಿರುವ ಕಲಘಟಗಿ ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿಗೆ, ಸಾಮಾಜಿಕ ಅಸಮಾನತೆಯನ್ನು ಮಾಡುತ್ತಿರುವ ಕಲಘಟಗಿ ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿಗೆ ಬೇಕೇ ಬೇಕು, ಬೇಕೇ ಬೇಕು. ದಲಿತ ಹೆಣ್ಣು ಮಗಳನ್ನು ಶೋಷಣೆ ಮಾಡುತ್ತಿರುವ ಮುಖ್ಯಾಧಿಕಾರಿಗೆ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಂಚಾಲಕ ಲಕ್ಷ್ಮಣ್ ದೊಡ್ಮನಿ ಮಾತನಾಡಿ, ಕಲಘಟಗಿ ಟೌನ್ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಆಸ್ತಿ ನಂಬರ್ ಎರಡ್ನೂರ ಎಂಟು, ಎರಡ್ನೂರ ಎಂಟು ಬಾರ್ ಎ ಹಾಗೂ ಐವತ್ತೊಂದು ಎ ಇವುಗಳು ದಲಿತ ಸಮುದಾಯಕ್ಕೆ ಸೇರಿದ ಆಸ್ತಿಗಳಾಗಿವೆ. ಈ ಆಸ್ತಿಗಳ ಮೇಲೆ ಅರವತ್ತೈದು ಸಾವಿರ ತೆರಿಗೆಯನ್ನ ತುಂಬಿಸಿಕೊಂಡು ಪಹಣಿ ಪತ್ರ ನೀಡಲು ಪಂಚಾಯಿತಿ ಮುಖ್ಯಾಧಿಕಾರಿ ನಿರಾಕರಿಸುತ್ತಿದ್ದಾರೆ. ಸಂಬಂಧಪಟ್ಟಂತ ಅಧಿಕಾರಿಗಳು ಈ ಕೂಡಲೇ ಸದರಿ ಆಸ್ತಿಗೆ ಸಂಬಂಧಿಸಿದ ಪಹಣಿ ಪತ್ರಿಕೆ ನೀಡಿ ಟೌನ್ ಪಂಚಾಯಿತಿ ಮುಖ್ಯಾಧಿಕಾರಿಯನ್ನ ವಜಾಗೊಳಿಸುವಂತೆ ಆಗ್ರಹಿಸಿದರು.
ಧಾರವಾಡ ಜಿಲ್ಲೆ ಕಲಘಟಗಿ ಟೌನ್ ಪಂಚಾಯತ್ ವ್ಯಾಪ್ತಿಗಳಲ್ಲಿ ಸರ್ವೆ ನಂಬರ್ ಎರಡ್ನೂರ ಎಂಟು, ಎರಡ್ನೂರ ಎಂಟು ಎ ಮತ್ತು ಐವತ್ತೊಂದು ಎ ಈ ಆಸ್ತಿಗಳು ದಲಿತರು ಖಾಸಗಿಯವರಿಂದ ಅವನ್ನು ತಮ್ಮ ಹೆಸರಿಗೆ ವರ್ಗಾವಣೆ ಮಾಡಿಕೊಂಡು ಅದನ್ನು ದಾಖಲು ಮಾಡಲು ಟೌನ್ ಪಂಚಾಯತಿಯಲ್ಲಿ ಅರ್ಜಿ ನೀಡಿರ್ತಾರೆ. ಕಡತವನ್ನು ಸಂಪೂರ್ಣವಾಗಿ ಪರಿಶೀಲಿಸಿ ತಯಾರು ಮಾಡಿ ಚಲನ್, ಬ್ಯಾಂಕ್ ಚಲನ್ ನೀಡಿ ಅರವತ್ತೈದು ಸಾವಿರ ರೂಪಾಯಿ ಟ್ಯಾಕ್ಸ್ ಕಟ್ರಿ, ನಿಮ್ಮ ಉತ್ತಾರ ನಿಮಗೆ ಕೊಡ್ತೇವಂತ ಜನರನ್ನ ನಂಬಿಸಿ ಅರವತ್ತೈದು ಸಾವಿರ ರೂಪಾಯಿ ಟ್ಯಾಕ್ಸ್ ಕಟ್ಸ್ಕೊಂಡು ಮುಂದೆ ಉತ್ತಾರ ಕೇಳಲು ಹೋದರೆ ಹಿಂದಿನ ಕಾಲದಲ್ಲಿ ಇವು ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದ ಜಮೀನುಗಳಾಗಿರ್ತವೆ, ಜಾಗೆಗಳಾಗಿರ್ತವೆ. ನಿಮಗೆ ದಲಿತರಿಗೆ ನಾವು ಯಾವುದೇ ರೀತಿಯಲ್ಲಿ ನಮಗೆ ಕೊಡಲಿಕ್ಕೆ ಆಗೋದಿಲ್ಲ ಅಂತೇಳಿ ಅಲ್ಲಿನ ಮುಖ್ಯಾಧಿಕಾರಿ ತಿರಸ್ಕಾರ ಮಾಡಿರ್ತಾರೆ. ಅದನ್ನು ಖಂಡಿಸಿ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಾಗ ಮಾನ್ಯ ಜಿಲ್ಲಾಧಿಕಾರಿಗಳು ಚುನಾವಣೆ ನಡೆಯುವಂಥ ಸಂದರ್ಭದಲ್ಲಿಯೂ ಸಹಿತ ಒಂದು ಉನ್ನತ ಮಟ್ಟದ ತನಿಖೆಯನ್ನು ನೇಮಿಸಿ ಆ ತನಿಖೆಯನ್ನು ಸಂಪೂರ್ಣವಾಗಿ ವಿಚಾರಣೆ ಮಾಡಿ ವರದಿ ತರಿಸಿಕೊಂಡು ಆ ತನಿಖೆಯಲ್ಲಿ ದಲಿತರಿಗೆ ನೀವು ಉತ್ತಾರ ಕೊಡಲು ಯಾವುದೇ ಅಡ್ಡಿ ಆತಂಕಗಳಿಲ್ಲ ಅಂತ ವರದಿ ನೀಡ್ತಾರೆ. ಆ ವರದಿ ಆಧಾರ ಮೇಲೆ ಐದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಾನ್ಯ ಜಿಲ್ಲಾಧಿಕಾರಿಗಳು ಪುನಃ ಮುಖ್ಯಾಧಿಕಾರಿಗೆ ಆದೇಶ ಮಾಡುತ್ತಾರೆ, ಉತ್ತಾರ ನೀಡಲು ಆದೇಶ ಮಾಡಿರ್ತಾರೆ. ಆದರೂ ಸಹಿತ ಅವರು ಉತ್ತಾರ ನೀಡಲು ಈಗಲೂ ನಿರಾಕರಿಸುತ್ತಿದ್ದಾರೆ. ಈಗಾಗಲೇ ಮೂರು ಜನ ಮುಖ್ಯಾಧಿಕಾರಿಗಳು ಬದಲಾವಣೆ ಆದರು.
ಮೊದಲು ಮಹಿಳಾ ಅಧಿಕಾರಿ ಇದ್ರು, ಅವರು ಬದಲಾವಣೆ ಮಾಡಿಕೊಂಡು ಬೇರೆ ಕಡೆ ಹೋದರು. ನಂತರ ಅಂಗಡಿ ಅಂತ ಬಂದರು. ಅವರು ಇದನ್ನು ಚರ್ಚೆ ಮಾಡುವಾಗ ನನಗೆ ಹಾರ್ಟ್ ಅಟ್ಯಾಕ್ ಆತಂತ ಇಲ್ಲಿಂದ ಓಡಿ ಹೋದರು ಮುಖ್ಯಾಧಿಕಾರಿಗಳು. ಇನ್ನು ಮೂರನೇದಾಗಿ ಕಲಘಟಗಿಂದ ಒಬ್ಬ ಅಧಿಕಾರಿಗಳನ್ನು ಕುಲಕರ್ಣಿ ಅಂತ ನೇಮಿಸಿದ್ದಾರೆ. ಅವರು ಕೂಡ ನನಗೆ ಕೊಡಲು ಸಾಧ್ಯವಿಲ್ಲ ಅಂತೇಳಿ ಇವ್ರು ಯಾಕೆ ಹಿಂಗೆ ಮಾಡಕತ್ತಾರ ಅಂದ್ರೆ, ಆ ಹಿಂದೆ ಕೆಲವೊಂದು ರಾಜಕೀಯ ಕೈಗಳು ಅವರನ್ನ ಹಿಂದೆ ಜಗ್ತಾ ಇವೆ. ಆ ರಾಜಕೀಯರ ಮಾತು ಕೇಳಿಕೊಂಡು ನಮಗೆ ಕೊಡಬಾರ್ದು ಅನ್ನೋ ದುರುದ್ದೇಶದಿಂದ ಮಾಡ್ತಿದ್ದಾರೆ. ಇದರಿಂದ S T S C S T ಜನರಿಗೆ ತುಂಬ ಅನ್ಯಾಯ ಆಗುತ್ತದೆ. ಮತ್ತು ಈ ರೀತಿ ಎಸ್ ಸಿ ಎಸ್ ಟಿ ಜನರಿಗೆ ಸಿಗುವಂಥ ಜಮೀನನ್ನು ಅವರ ಕೈ ತಪ್ಪಿಸುವಂಥ ಹುನ್ನಾರ ಮಾಡೋದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ದೌರ್ಜನ್ಯ ತಡೆ ಕಾಯ್ದೆ ನೈನ್ಟೀನ್ ಏಯ್ಟಿ ನೈನ್ ಸೆಕ್ಷನ್ ನಾಲ್ಕರ ಅಡಿಯಲ್ಲಿ ಅಪರಾಧ ಆಗುತ್ತದೆ. ಆ ಅಪರಾಧ ಅಡಿ ಅಡಿಯಲ್ಲಿ ಪ್ರಕರಣ ದಾಖಲಿಸಿ ಆ ಮುಖ್ಯಾಧಿಕಾರಿಗಳನ್ನ ಬಂಧಿಸಬೇಕು ಮತ್ತು ಕೆಲಸದ ವಜಾ ಮಾಡಬೇಕಂತ ಈ ಸಂದರ್ಭದಲ್ಲಿ ಒತ್ತಾಯ ಮಾಡುತ್ತೇನೆ.
ಕೆಂಪು ಸೇನೆ ಉತ್ತರ ಕರ್ನಾಟಕದ ಅಧ್ಯಕ್ಷ ವಿಬಿ ರಾಮಚಂದ್ರ ಮಾತನಾಡಿ, ಈ ವಿಷಯವಾಗಿ ಈ ಹಿಂದೆ ಅನೇಕ ಸಲ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಜಿಲ್ಲಾಧಿಕಾರಿಗಳು ಸಮಿತಿಯೊಂದನ್ನು ರಚಿಸಿ ಪ್ರಕರಣದ ಬಗ್ಗೆ ತನಿಖೆ ನಡೆಸಿ ವರದಿ ನೀಡಿರುತ್ತಾರೆ. ವರದಿ ಆಧರಿಸಿ ಜಿಲ್ಲಾಧಿಕಾರಿಗಳು ಪಹಣಿ ಪತ್ರಿಕೆ ನೀಡಲು ಆದೇಶ ಮಾಡಿರುತ್ತಾರೆ. ಹೀಗಿದ್ರೂ ಕೂಡ ಟೌನ್ ಪಂಚಾಯಿತಿ ಮುಖ್ಯಾಧಿಕಾರಿ ಪಹಣಿ ಪತ್ರಿಕೆ ನೀಡಲು ನಿರಾಕರಿಸುತ್ತಿದ್ದಾರೆ ಅಂತ ಹೇಳಿದರು.
ಇವತ್ತು ಲಕ್ಷ್ಮೀ ಹೊಸೂರ್ ಕರ್ ಅನ್ನುವಂಥವ್ರು ಕಲಘಟಗಿ ತಾಲೂಕಿನಲ್ಲಿ ಎರಡುನೂರ ಎಂಟು ಬಾರ್ ಎ ಹಾಗೂ ಐವತ್ತೊಂದು ಬಾರ್ ಎ ದಲ್ಲಿ ಅವ್ರದ್ದಾದಂಥ ಒಂದು ಆಸ್ತಿ ಇದೆ. ಆ ವಿಸ್ತಾ ಆಸ್ತಿಯ ವಿಚಾರವಾಗಿ ಹಲವು ಬಾರ್ ಅಂದರೆ ಸುಮಾರು ನಾ ಕೇಳಿದ ಪ್ರಕಾರ ಇಪ್ಪತ್ತೈದು ಇಪ್ಪತ್ತಾರು ವರ್ಷದಿಂದ ಅವ್ರ ಕಬ್ಜಾವಲ್ಲಿ ಇರುವಂಥದ್ದು ಮತ್ತು ಅವರೇ ಅದನ್ನು ಮಾಡುವಂಥದ್ದು. ಈಗ ಅವ್ರು ಹೇಳಿದಂಗೆ ನಾವೆಲ್ಲ ಅದನ್ನು ಕೇಳಿದ ಮೇಲೆ ರಾಜಕಾರಣಿ ಒತ್ತಡದಿಂದ ಎಲ್ಲವೂ ಕೂಡ ಮುಖ್ಯಾಧಿಕಾರಿಗಳೇ ಅವ್ರ ಚಮಚ ಆಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಅಧಿಕಾರಿಗಳು ಏನಿವತ್ತು ಪುರಸಭೆ ಆಗಿರ್ಬೋದು ಅಥವಾ ಜಿಲ್ಲಾಡಳಿತ ಇರ್ಬೋದು, ತಾಲೂಕಾಡಳಿತ ಆಗಿರ್ಬೋದು ಆಗಿರ್ಬೋದು ಅವರೆಲ್ಲ ಜನಸಾಮಾನ್ಯರ ಒಬ್ಬ ನೌಕರರು. ಅವ್ರಿಗೆ ಟ್ಯಾಕ್ಸ್ ಕೊಡುವಂಥದ್ದು ನಾವು, ಅವ್ರಿಗೆ ಪಗಾರ ಕೊಡುವಂಥದ್ದು ನಾವು. ಇದೆಲ್ಲ ಇಷ್ಟೆಲ್ಲ ಕೊಟ್ಟರು ಕೂಡ ಒಬ್ಬ ಸಾಮಾನ್ಯ ಒಬ್ಬ ದಲಿತ ಮಹಿಳೆಗೆ ಈ ರೀತಿ ಟಾರ್ಚರ್ನ್ನು ಕೊಟ್ಟು ತನ್ನ ಒಂದು ದಲಿತ ಮಹಿಳೆ ಆಸ್ತಿಯನ್ನು ತೆಗೆದು ಬೇರೆಯವರ ವರ್ಗಾವಣೆ ಮಾಡುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಇದೆ ಅನ್ನುವಂಥದ್ದನ್ನ ಜಿಲ್ಲಾ ಜಿಲ್ಲಾ ಅಧಿಕಾರಿಗಳು ಬಹಳ ಇದನ್ನ ಗಂಭೀರವಾಗಿ ಪರಿಗಣಿಸಬೇಕು. ಯಾಕಂತ ಹೇಳಿದ್ರೆ ಇದು ಸತತವಾಗಿ ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಕಾಲದಿಂದ ಅವರು ಹೋರಾಟ ಮಾಡ್ತಾ ಬಂದಿದ್ದಾರೆ. ಈ ಹಿಂದೆ ಕೂಡ ಅವರಿಗೆ ಮುಖ್ಯಾಧಿಕಾರಿಗಳು ಹೇಳಿದ್ರಂತೆ, ಇಲ್ಲ ನೀವು ಅರವತ್ತೈದು ಸಾವಿರ ರೂಪಾಯಿ ಚಾನಲ್ ತುಂಬರ್ರಿ, ನಾವು ಅದನ್ನು ಕೊಡ್ತೇವೆ ಅಂತ ಹೇಳಿಕೊಂಡು ಚಾನಲ್ ತುಂಬಿದ್ರು ಕೂಡ ಅವ್ರು ಯಾವುದೇ ರೀತಿಯಿಂದ ಗಮನ ತಗೊಂಬರ್ಲಾರ್ದೆ ಅವರನ್ನು ಯಾವುದೇ ರೀತಿಯಿಂದ ಅವರಿಗೆ ಬ ವಿ- ಇದನ್ನ ಪಹಣಿ ಕೊಡ್ಲಾರ್ದೇನೆ ಹೊರಗನ ಹಾಕಿದಾರೆ ಅಂತ ಹೇಳಿದ್ರೆ ಎಷ್ಟು ಮಟ್ಟಕ್ಕೆ ಸರಿ ಇದೆ? ಹೀಗಾಗಿ ನಾವಿವತ್ತು ದಲಿತ ಸಂಘರ್ಷ ಸಮಿತಿ ಕೆಂಪು ಸೇನೆ ವತಿಯಿಂದ ಕೂಡ ಅವ್ರ ಬೆಂಬಲಕ್ಕೆ ನಿಂತಿದ್ದೀವಿ. ಹಾಗೆ ನಮ್ಮ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ನಿಂತಿದೆ. ಹಾಗೆ ಅನೇಕ ಸಂಘಟನೆಗಳು ಅವ್ರ ಜೊತೆಗೆ ನಿಂತಿದ್ದಾವೆ. ಇದು ನಾವು ಇವತ್ತು ಒಂದು ಸ- ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಗಂಟೆ ಒಂದು ಕೊಡ್ಲಿಕ್ಕನ ಬಂದಿದ್ದೀವಿ. ಸ್ವಾಮಿ, ನೀವು ಏನೊಬ್ಬ ದಲಿತ ಮಹಿಳೆಗೆ ಅನ್ಯಾಯ ಆಗ್ತದೆ, ಆ ಅನ್ಯಾಯನ ಸರಿ ಮಾಡ್ರಿ. ಆ ಮಹಿಳೆಗೆ ಏನು ಕೊಡ್ಬೇಕಿದೆಯೋ ಅದ ನಿಜವಾಗ್ಲೂ ಕೂಡ ಸಿಗುವಂತದಿದೆ, ಅವ್ರು ಕೊಡಿ. ಇಲ್ಲವಾದಲ್ಲಿ ಧಾರವಾಡ ಬಂದ್ ಮಾಡುವಂತ ಕೆಲಸ ಆಗ್ತದೆ. ಕಲಘಟಗಿ ಕ್ಷೇತ್ರ ಶಾಸಕರು ಹೇಳ್ತಾ ಇದ್ದೀವಿ, ಶಾಸಕರೇ, ನಿಮ್ಮ ಅವಧಿಯಲ್ಲಿ ಇಂಥದ್ದೆಲ್ಲ ನಡಿಬಾರದು. ತಾವೊಂದು ರಾಜ್ಯದಲ್ಲಿ ಒಬ್ಬ ಪ್ರಭಾವಿ ಸಚಿವರಾಗಿದ್ದೀರಿ, ತಾವು ಕೂಡ ಇದನ್ನ ಪರಿಶೀಲನೆ ಮಾಡಿ ಆ ಲಕ್ಷ್ಮಿ ಹೊಸರುಕೊರವರಿಗೆ ಏನು ಸಿಗಬೇಕು ಆ ಜಾಗವನ್ನ ಕೊಡುವಂತ ವ್ಯವಸ್ಥೆವಾಗಿ ತಾವು ಪ್ರಾಮಾಣಿಕ ಮಾಡ್ಬೇಕಂತ ಹೇಳಿ ಕೇಳ್ಕೊತಾ ಇದ್ದೀನಿ.
ಟೌನ್ ಪಂಚಾಯಿತಿ ಮುಖ್ಯಾಧಿಕಾರಿ, ನಾನು ಶೋಷಿತ ವರ್ಗದವರಿಗೆ ದಾಖಲೆ ಕೊಡಲು ಸಾಧ್ಯವಿಲ್ಲ, ಏನು ಮಾಡ್ಕೂತೀರಿ ಮಾಡ್ಕೂರಿ ಅಂತ ಆಸ್ತಿಗೆ ಸಂಬಂಧಿಸಿದ ದಲಿತ ಮಹಿಳೆಯನ್ನ ಸಾರ್ವಜನಿಕರೆದುರಿಗೆ ಅವಮಾನ ಮಾಡಿ ಕಳಿಸಿದ ಅಧಿಕಾರಿಯನ್ನ ವಜಾಗೊಳಿಸಿ ಈ ಕೂಡಲೇ ಸಂಬಂಧಪಟ್ಟ ಆಸ್ತಿಗಳ ಪಹಣಿ ಪತ್ರಿಕೆ ನೀಡುವಂತೆ ಆಗ್ರಹಿಸಿದರು.
ಕಲಘಟಗಿ ಪಟ್ಟಣ ಪಂಚಾಯತಿ ಜಾಗಗಳಿರುವ ಅವು ನಮ್ಮವೇ. ಎರಡು ನೂರ ಎಂಟು, ಎರಡು ನೂರ ಎಂಟು A, fifty one bar A. ಆ ಜಾಗ ಉತ್ತಾರದ ಟ್ಯಾಕ್ಸ್ ಪೇ ಮಾಡಿಕೊಂಡು ಮತ್ತು ಸುಮಾರು ಒಂದು ಹತ್ತು ತಿಂಗಳಿಂತ್ರ ಸತಾಯಿಸ್ಕೊಂತ ಕಮಿಟಿ ರಚನೆ ಮಾಡಿದರು. ಹೈ ಡ್ರಾಮಾನು ಆಯಿತು, ಮತ್ತು ಮೀಟಿಂಗು ತೊಗೊಂಡ್ರು, ಮತ್ತು ನಿನ್ನಿನೂ ಕೂಡ ಮತ್ತೆ ಕರೆದ್ರು. ಮತ್ತು ಒಂದು ಟೂ ಡೇಸ್ ತ್ರೀ ಡೇಸ್ ಅಂತ ಟೈಮ್ ತೊಗೊಂತಾರ, ಯಾವ್ದಕ್ಕೆ ಅಂತ ಗೊತ್ತಾಗ್ತಾ ಇಲ್ಲ. ಆಮೇ ಆಮೇಲೆ ಬಲಮೂಲಗಳಿಂತ್ರ ನಮಗೂ ಮಾಹಿತಿ ಬಂದಾಗ ಇವು ಎಲ್ಲ ರಾಜಕೀಯ ಒತ್ತಡಲಿಂತ್ರ ಅದ್ರಾಗ ಒಬ್ಬ ವ್ಯಕ್ತಿ ಇದ್ದಾರೆ, ರಾಜಕೀಯ ವ್ಯಕ್ತಿ. ಆ ವ್ಯಕ್ತಿ ಮಾತು ಕೇಳ್ಕೊಂಡು ಡಿ ಸಿ ಅವರು ಇದನ್ನ ಒಳಗಿಂದ ಒಳಗೆ ಸಂಚು ಹಾಕೊಂಡು ಇದನ್ನೆಲ್ಲ ಮುನ್ನೋಡಿಸೋದು ಇವೆಲ್ಲ ಗೊತ್ತಾಗ್ತಾವ್ರಿ. ದಲಿತರಿಗೆ ಗೊತ್ತಾಗಂಗಿಲ್ಲ ಅಂತಿಲ್ಲ. ಹಾ ಇದನ್ನ ಈ ರೀತಿ ಒಂದು ನಮ್ಮ ಉತ್ತಾರ ನಮ್ಗೆ ಕೊಡ್ಲಿಕ್ಕೆ ಯಾಕೆ ಏನು ಅಂತ ನಮ್ಗೆ ಅದು ನಮಗೆ ನಮ್ಮಷ್ಟಕ್ಕೆ ಪ್ರಶ್ನೆ ಆಗ್ಬಿಟ್ಟೈತಿ. ಎದಕ್ಕೆ ಕಾಡಾಕತ್ತಾರ? ಇದು ಆಲ್ರೆಡಿ ಸಿದ್ದರಾಮಯ್ಯ ಸರ್ ಸಿ ಎಂ ಸಾಹೇಬ್ರಿಗೂ ಇದು ಗಮನಕ್ಕೆ ಐತಿ. ಹಾ ಹಿಂದೆ ಹತ್ತು ತಿಂಗಳಿಂದ ಈ ಪ್ರಕರಣ ನಡೀತಾ ನಡೀತಾ ಅಂದ್ರೆ ಅವ್ರ ಅನ್ಕೆ ನಾಚಿಕೆ ಗೀಚಿಗೆ ಬರತೈತೆ ಇಲ್ಲ ಗೊತ್ತಿಲ್ಲ, ನಮಗಾರ ನಾಚಿಕೆ ಬರತೈತಿ. ನಮ್ಮ ಅಷ್ಟಕ್ಕೆ ನಮಗೆ ಸ್ಟ್ರೈಕ್ ಮಾಡಿ ಮಾಡಿ ನಮ್ಮ ಉತ್ತಾರ ಅದು ವೈಯಕ್ತಿಕ ನಮ್ಮ ಒಂದು ಪರ್ಸನಲ್ ಲ್ಯಾಂಡ್, ಅದು ಪರ್ಸನಲ್ ಇದ್ದಿದ್ದಕ್ಕೆ ಅದನ್ನು ವಿಚಾರ ಮಾಡುವಂತ ಹಕ್ಕಿರಂಗಿಲ್ಲ ಅವ್ರಿಗೆ, ಎನ್ಕ್ವೈರಿ ಮಾಡೋದು ಹಕ್ಕಿರಂಗಿಲ್ಲ. ಯಾಕಂದ್ರೆ ನಮ್ಮ ಉತ್ತಾರ ನಮ್ಗೆ ಕೊಟ್ಬಿಟ್ರೆ ಮುಗಿದು ಹೋತ. ಮಂದಿ ಮಾತು ಕೇಳೋದು, ಪಬ್ಲಿಕ್ ಮಾತು ಕೇಳೋದು ಅವ್ರದ್ದು ಇವ್ರದ್ದೆಲ್ಲ ಪಬ್ಲಿಕ್ ಪ್ರಾಪರ್ಟಿ ಅಲ್ಲ ಅದು, ಓನ್ ಪ್ರಾಪರ್ಟಿ ನಂದದು. ಹೌದಾ? ಆ ಒಂದು ಉತ್ತಾರ ಕೊಡಾಕ ಒಂದು ನಾಲ್ಕು ಮಂದಿ ಅಧಿಕಾರಿಗಳು ಚೇಂಜ್ ಆದ್ರು. ಫಸ್ಟ್ ದಾನೇಶ್ವರಿ ಪಾಟೀಲ್ ಆ್ಯಂಡ್ ಅಂಗಡಿ ಆ್ಯಂಡ್ ಮತ್ತೆ ಕುಲಕರ್ಣಿ ಅವ್ರು ಬಂದಾರ.
ಕುಲಕರ್ಣಿ ಅವ್ರು ಬಂದ್ರು, ನಾನು ವಿಚಾರಣೆ ಮಾಡ್ತೇನೆ ರೀ ಒಂದು ಟೂ ಡೇಸ್ ಅಂತಾರ. ಸ್ಟ್ರೈಕ್ ಕುಂತಾಗ ಟೂ ಡೇಸ್ ಅಂತಾರ. ಮತ್ತೆ ನೋಡಿದ್ರ ಡಿ ಸಿ ಅವ್ರು ಕರೀತಾರ, ವಿಚಾರ ಮಾಡ್ತಾ ಇದ್ವಿ.
ಇದು ಮೂರನೇ ಸಲ ಕುಂತೀನಿ.
ಇದು ವಿಚಾರ ಮಾಡೋದು ಎಷ್ಟು ತಿಂಗಳಂತ ನಮ್ಗೆ ಅದು ಗೊತ್ತಾಗತ್ತಲ್ಲ. ಒಬ್ಬ ಜಿಲ್ಲಾಧಿಕಾರಿಯಾಗಿ ಒಂದೊಂದು ಉನ್ನತ ಮಟ್ಟದಲ್ಲಿ ಒಂದು ಒಂದು ಅಧಿಕಾರಿಯಾಗಿ ಈ ರೀತಿ ಒಂದು ತಿರಸ್ಕರಿಸೋದು, ರಾಜಕೀಯ ಒತ್ತಡಕ್ಕೆ ಒಳಗಾಗೋದು ನಮಗೆ ಸರಿ ಅನಿಸ್ತಾ ಇಲ್ಲ. ಇದು ಡಿ ಸಿ ಅವ್ರಿಗೆ ನಾನು ಒಂದು ಗಮನಕ್ಕೆ ಎಚ್ಚರಿಕೆ ಗಂಟೆ ಅಂತ ಹೇಳ್ತೇನೆ. ಇದು ಫಸ್ಟ್ ಅಂಡ್ ಲಾಸ್ಟ್ ವಾರ್ನಿಂಗ್ ನಂದು ಡಿ ಸಿ ಅವ್ರಿಗೆ. ಡಿ ಸಿ ಅವ್ರ ವಿರುದ್ಧನ ಹೋರಾಟ, ಚೀಫ್ ಆಫೀಸರ್ ಮೇಲೂ ಹೋರಾಟ. ಒಂದು ತಿಂಗಳದೊಳಗೆ ಇಬ್ಬಿಬ್ಬರ ಚೀಫ್ ಆಫೀಸರ್ನ ನೇಮ ಚೇಂಜ್ ಮಾಡೋದು, ಅವ್ರು ಬೇಕಾದವ್ರು ಕಳ್ಸೋದು, ಸೇವ್ ಮಾಡ್ತಾರೆ ಇವ್ರು, ಸೇವ್ ಮಾಡ್ತಾರೆ. ಎ ಡಿ ಸಿ ಅವರು ಮೇಡಮ್ ಮತ್ತೆ ಡಿ ಸಿ ಮೇಡಮ್ ಮಾತಾಡ್ಕೊಂಡು ಸೇವ್ ಮಾಡ್ತಾರೆ. ಹಾ, ಬೇಡದವ್ರಿಗೆ ಅಮಾಯಕರು, ಒಬ್ಬರು ಅಮಾಯಕರು ಏನೋ ಇನ್ನೊಂದು ನಮ್ಗೆ ಗೊತ್ತಿಲ್ಲ. ಅವ್ರು ಕುಲಕರ್ಣಿ ಅಂತ ಬಂದಿದಾರ, ಪಾಪ ಅವರು ವಿಚಾರ ಮಾಡ್ತಾ ಇದಾರೆ. ಅವ್ರಿಗೇನೋ ಒಂದು ನಾಲ್ಕೈದು ದಿವಸ ಆಯ್ತು ಈಗ ಬಂದು ಹಾಜರಾಗಿ. ಅವರು ಅಂಗಡಿಯವರಲ್ಲೇ ಕುಂತಾಗ ನಾನು ಉತ್ತಾರ ಕೊಡೋಕೆ ನಾನು ಹಾರ್ಟ್ ಅಟ್ಯಾಕ್ ಆಯ್ತು ಅಂತಾರ. ನಾವ್ ಯಾರು ಕೇಳೋಣ? ಹಾರ್ಟ್ ಅಟ್ಯಾಕ್ ಎಲ್ಲರಿಗೂ ನಮ್ಮ ಉತ್ತಾರ ಕೊಡ್ಬೇಕಾ, ಇವ್ರಿಗೆ ಯಾಕೆ ಹಾರ್ಟ್ ಅಟ್ಯಾಕ್ ಆಗುತ್ತೆ? ಹ್ಮ್ ಇವೆಲ್ಲ ಏನಿದು? ಮತ್ತೆ ಇದು ಒತ್ತಡ ಅಂತ ನಮಗೇನ್ರಿ ಸ್ವಾಭಾವಿಕ ಅನಿಸ್ಬಿಡ್ತೈತಿ. ಇದು ರಾಜಕೀಯ ಒತ್ತಡನ ಇದು. ಪದೇ ಪದೇ ಹೇಳ್ತೀನಿ, ರಾಜಕೀಯ ಒತ್ತಡ ಇದು.
ತಮ್ಮ ಹೆಸರು ಮೇಡಮ್?
ಕಲಘಟಗಿ ಟೌನ್ ಮುಖ್ಯಾಧಿಕಾರಿಗಳ ಮೇಲೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ದೌರ್ಜನ್ಯ ತಡೆ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರ ಪ್ರಕಾರ ಪ್ರಕರಣ ದಾಖಲಿಸಿ ಕೂಡಲೇ ಅವರನ್ನ ಸೇವೆಯಿಂದ ವಜಾ ಮಾಡುವಂತೆ ಆಗ್ರಹಿಸಿದರು.
ಇದು ಕಲಘಟಗಿ ಪಟ್ಟಣ ಪಂಚಾಯತಿ ವ್ಯಾಪ್ತಿಯ ಸರ್ವೆ ನಂಬರ್ ಎರಡ್ನೂರ ಎಂಟು, ಎರಡ್ನೂರ ಎಂಟು ಎ, ಐವತ್ತೊಂದು ಬಾರಿ ಈ ಒಂದು ಆಸ್ತಿ ಒಬ್ಬ ದಲಿತ ಹೆಣ್ಮಗಳಿಗೆ, ಆ ಲಕ್ಷ್ಮೀ ಹೊಸೂರ್ಕರನ್ನ ಹೆಣ್ಮಗಳಿಗೆ ಸೇರಿದಿರ್ತ ಸೇರಿರ್ತಕ್ಕಂಥ ಈ ಒಂದು ಆಸ್ತಿಯ ಉತ್ತಾರವನ್ನ ಕೊಡೋದಕ್ಕೆ ಈಗಾಗಲೇ ಅರವತ್ತೈದು ಸಾವಿರ ರೂಪಾಯಿಗಳನ್ನ ತುಂಬಿಸ್ಕೊಂಡಂತ ಟೌನ್ ಪಂಚಾಯತಿಯವರು ಆ ಏನ್ ಮಾಡಿದಾರ ಅಂತ ಹೇಳಿದ್ರೆ ಅದು ಕೊಡೋದಕ್ಕೆ ನಿರಾಕರಣೆ ಮಾಡಿದ್ರು. ಈ ಹಿಂದೆ ನಾವು ಈ ಕುರಿತಾಗಿ ಎರಡು ಸಲ ಪ್ರತಿಭಟನೆ ಮಾಡಿದೀವಿ. ಈ ಹಿಂದೆ ಎರಡು ಸರಿ ನಾವು ಪ್ರತಿಭಟನೆ ಮಾಡಿದೀವಿ ಇದ್ರ ಬಗ್ಗೆ. ಆದ್ರೆ ಅವಾಗ ಜಿಲ್ಲಾಧಿಕಾರಿಗಳು ಏನ್ ಹೇಳಿದ್ರು, ಒಂದು ಸಮಿತಿಯನ್ನ ನೇಮಕ ಮಾಡಿ ವರದಿ ತರಿಸ್ಕೊಂಡ್ರು. ವರದಿ ತರಿಸ್ಕೊಂಡು ಆದೇಶ ಮಾಡಿದ್ರು, ಏನಂತೇಳಿ, ನೀವು ಉತ್ತಾರ ಕೊಡ್ರಿ, ಯಾಕಂದ್ರೆ ಅವ್ರ ಕಡೆ ಟ್ಯಾಕ್ಸ್ ತುಂಬಿಸ್ಕೊಂಡ್ರಿ ನೀವು ಅರವತ್ತೈದು ಸಾವಿರ ರೂಪಾಯಿ ಯಾಕೆ ಉತ್ತಾರ ಕೊಡುವಲ್ರಿ ಅಂತೇಳಿ ಆದೇಶ ಮಾಡಿದ್ರು ಕೂಡ ಅಲ್ಲಿನ ಒಬ್ಬ ಜಾತಿವಾದಿ ಮುಖ್ಯಾಧಿಕಾರಿ ಕುಲಕರ್ಣಿ ಅಂತಕ್ಕಂಥವ್ರು ಇವತ್ತಿಗೂ ಕೂಡ ಏನು ಉತ್ತಾರವನ್ನ ಕೊಡ್ತಾ ಇಲ್ಲ. ಹಿಂಗಾಗಿ ನಾವಿವತ್ತು ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹವನ್ನ ಮಾಡ್ತಾ ಇದ್ದೀವಿ. ಅವ್ರ ಮೇಲೆ ಕ್ರಿಮಿನಲ್ ಪ್ರಕರಣವನ್ನು ದಾಖಲಿಸಬೇಕು, ಜೊತೆಗೆ ಅವ್ರನ್ನ ಸೇವೆಯಿಂದ ಅಮಾನತುಗೊಳಿಸಿ ತ ಇಲಾಖಾ ತನಿಖೆಗೆ ಆದೇಶಿಸಬೇಕು ಅಂತೇಳಿ ದಲಿತ ಸಂಘರ್ಷ ಸಮಿತಿ, ಅಂಬೇಡ್ಕರ್ವಾದ ಧಾರವಾಡ ಜಿಲ್ಲಾ ಸಮಿತಿ ಹಾಗೂ ವಿಭಾಗೀಯ ಸಮಿತಿ ವತಿಯಿಂದ ಇವತ್ತಿಲ್ಲಿ ಅನಿರ್ದಿಷ್ಟ ಪ್ರತಿಭಟನಾ.
ಇನ್ನು ಈ ವೇಳೆ ಮುಖಂಡರುಗಳಾದ ರಾಮಣ್ಣ ಹೆಚ್, ಲಕ್ಷ್ಮೀ ಹೊಸೂರ್ಕರ್, ರೆಹಮಾನ್ ಸಾಬ್ ನಿಚ್ಚಣಕಿ, ಸಂಜಯ್ ಚಿಂದ್ರಾಳಿ, ರಮೇಶ್ ಹೂಗಾರ್, ಮಂಜು ಶೆರೆವಾಡ, ಪ್ರಕಾಶ್ ಸಿದ್ದಪ್ಪನವರ್, ನಾರಾಯಣ ಮಾಧರ್, ಹನುಮಂತ್ ಮೊರಬ್, ಶಬ್ಬೀರ್, ಮಂಜುನಾಥ್ ಹಿರೇಮನಿ, ಮಂಜುನಾಥ್ ಹಳಿಯಾಳ್, ಬಸವರಾಜ್ ಆನೆಗುಂದಿ, ಶ್ರೀನಿವಾಸ್ ಅವರೊಳ್ಳಿ, ವಿನಾಯಕ್ ಮಾದರ್, ರಾಜೇಶ್ವರಿ ದೊಡ್ಮನಿ, ಮಾರುತಿ ಮಾದರ್, ನಿಂಗರಾಜ್ ಅದರಖಂಡಿ, ವಿಜಯಕುಮಾರ್ ಕಮ್ಮಾರ್, ಫಕೀರಪ್ಪ ಮಾದರ್, ದುರ್ಗಾ ನವಲಗುಂದ ಸೇರಿದಂತೆ ಇನ್ನಿತರರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.